ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೀರ್. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಅಂದರೆ HP gas ಮುಂದ್ಗಡೆ ಒಂದು ಘಟನೆ ನಡೆದಿದೆ. ಆ ಘಟನೆ ಏನಪ್ಪಾ ಅಂತಂದ್ರೆ, ದಾರಿಯಲ್ಲಿ ಹೋಗುತ್ತಿದ್ದ ಅಪರಿಚಿತ ಮಹಿಳೆಯನ್ನು ಒಬ್ಬರು ಅಪರಿಚಿತ ಹುಡುಗನೇ ಅನ್ಬೋದು ಛೇಡಿಸಿದ್ದಕ್ಕೆ ಆ ಮಹಿಳೆಯಿಂದ ಧರ್ಮದೇಟು. ಬನ್ನಿ ವಿಜುವಲ್ಸ್ ಅಲ್ಲಿ ನೋಡೋಣ. ಸುಮ್ಮನೆ ಹೋಗ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್. ಹುಡುಗ ಕಬ್ಬಿನ ಗ್ಯಾಂಗ್ನವನು ಅಂತ ತಿಳಿದು ಬಂದಿದೆ, ಆದ್ರೆ ಆ ಮಹಿಳೆ ಯಾರು ಅಂತ ತಿಳಿದು ಬಂದಿಲ್ಲ. ಆದ್ರೆ ಆತ ಅವರಿಬ್ಬರ ಮಧ್ಯೆ ಏನು ಮಾತಿನ ಚಕಮಕಿ ಆಯ್ತೋ ಗೊತ್ತಿಲ್ಲ. ಆ ಮಹಿಳೆ ಮಾತ್ರ ಅವನಿಗೆ ಸರಿಯಾಗಿ ಧರ್ಮದೇಟನ್ನು ಕೊಟ್ಟಿದ್ದಾಳೆ. ಬನ್ನಿ ನೋಡೋಣ.
ಗಾಡಿ ಹಚ್ಚಲ್ಲಿ, ಗಾಡಿ ಹಚ್ಚಲ್ಲಿ, ಗಾಡಿ ಚೆಕ್ ಕೊಡೋದು ಸ್ಟೇಷನ್ ನಡಿಯಲ್ಲಿ.
ಬಾ.
ನಡಿ ಸ್ಟೇಷನ್.
ಹೇಳ್ತತಿಲ್ಲ.
ಗಾಡಿ ಚೆಕ್ ಕೊಡೋದು.
ಇನ್ನು ವಾಳ್ ನೀನು ಮಾತಾಡ್ಸೋದಿಲ್ಲ, ಬಿಡುದಿಲ್ಲ, ಬಿಡುದಿಲ್ಲ. ನಾ ಯಾಕೆ ಇಲ್ಲಾಕ್ ಬಂದಿರ? ವಾಳ್ ನೀನು ಮಾತಾಡ್ಸಕ ತಪ್ಪಾಗತ್ತೆ.
ನನ್ನ ಯಾಕ್ ಮಾತಾಡ್ಸಕ್ ಬಂದಿನಿ?
ನಾ ತಪ್ಪಾಗತ್ತೆ ಅಂತ ಹೇಳಿ.
ಏನ್ ತಪ್ಪಾಗೈತಿ? ನನ್ನ ಮಾತಾಡ್ಸಕ್ ಎದಕ್ ಬಂದಿನಿ? ನಿನಗೆ ಯಾರು ಗೊತ್ತಿಲ್ಲ? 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 ನಿನಗೆ ಯಾರು ಗೊತ್ತಿಲ್ಲ?